ಕೊಟ್ಟ ಕೋತಿ ದೃಶ್ಯ ನೋಡಿ ಮನರಂಜನೆ ಪಡೆದ ಜನರು. ಹೌದು, ಇದು ಚಳ್ಳಕೆರೆ ನಗರದ ಸೋಮಗುದ್ದು ರಸ್ತೆಯ ಹಳೆಯ ನಗರಸಭೆ ವಸತಿ ಗೃಹ ಮುಂಭಾಗ ನಿಂತಿದ್ದ ಟ್ರ್ಯಾಕ್ಟರ್ ಸ್ಟೇರಿಂಗ್ ಮೇಲೆ ಕೋತಿಯೊಂದು ಚಾಲಕನನ್ನ ನಾಚಿಸುವಂತೆ ಟ್ರ್ಯಾಕ್ಟರ್ ಚಾಲನೆ ಮಾಡುವ ದೃಶ್ಯವನ್ನ ಜನರು ನಿಂತು ನೋಡುವಂತೆ ಮಾಡಿದ್ದು, ದಾರಿ ಹೋಕರು ಕೋತಿರಾಯ ಟ್ರ್ಯಾಕ್ಟರ್ ಚಾಲನೆ ಮಾಡುತ್ತಿದ್ದಾನೆ, ದಾರಿ ಬಿಡಿ ಎಂಬಂತೆ ಇತ್ತು. ಕೋತಿಗಳ ಇಂತಹ ಚೇಷ್ಟೆ, ಆಟಗಳು ಇದೊಂದು ಸಲ ತಟ್ಟನೆ ನಮ್ಮಲ್ಲಿ ನಗು ತರಿಸುತ್ತದೆ. ಈ ರೀತಿ ಸಾಕಷ್ಟು ತಮಾಷೆಯ ದೃಶ್ಯಗಳನ್ನ ನೀವು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿರಬಹುದು. ಇದೀಗ ಅಂತಹದ್ದೇ ನಗುವರಳಿಸುವ ದೃಶ್ಯ ವೈರಲ್ ಆಗುತ್ತಿದೆ. ಕೋತಿಯೊಂದು ಟ್ರ್ಯಾಕ್ಟರ್ ಡ್ರೈವರ್ ಸೀಟಿನ ಮೇಲೆ ಕುಳಿತು ಚಾಲಕನಂತೆ ಪೋಸ್ ಕೊಟ್ಟಿದ್ದು, ನೋಡುಗರನ್ನ ಆಶ್ಚರ್ಯಚಕಿತರನ್ನಾಗಿ ಮಾಡಿರುವ ವಿಡಿಯೋ ಸ್ಥಳೀಯರೊಬ್ಬರು ಮೊಬೈಲ್ನಲ್ಲಿ ಸೆರೆ ಮಾಡಿದ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗುತ್ತಿದೆ.